ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಹಿರಿಮೆ ಮಾಡಿಸಿದ ಏಳು ಅದ್ಭುತಗಳು: ಗೋಲಗುಮ್ಮಟ, ಜೋಗ ಜಲಪಾತ, ಗೊಮ್ಮಟೇಶ್ವರ ಪ್ರತಿಮೆ, ಹಿರೇಬೆಣಕಲ್ ಶಿಲಾಸಮಾಧಿ, ಹಂಪಿ, ಮೈಸೂರು ಅರಮನೆ, ನೇತ್ರಾವತಿ ದ್ವೀಪ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರುವ ಹಿರೇಬೆಣಕಲ್ ಶಿಲಾ ಸಮಾಧಿಗಳ ತಾಣವು ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಒಂದು. ಇದು ಭಾರತದ ಅತಿ ಮೊಗಾಲಿಕ್ ತಾಣವಾಗಿದೆ. ಕ್ರಿಸ್ತ ಶಕ 800ರಿಂದ 200ರಷ್ಟು ಹಿಂದಿನ ಸ್ಥಳ ಎಂದು ಸಂಶೋಧಕರು ಸಾಬೀತುಪಡಿಸಿದ್ದಾರೆ. ಈ ಸ್ಥಳವು 400ಕ್ಕಿಂತ ಹೆಚ್ಚು ಶಿಲಾ ಸಮಾಧಿಗಳು ಒಳಗೊಂಡಿವೆ. ಬೆಂಗಳೂರಿನಲ್ಲಿ 160 ಕಿಲೋಮೀಟರ್ ದೂರವಿರುವ ಈ ಐತಿಹಾಸಿಕ ತಾಣಗಳನ್ನು ರಸ್ತೆ ಸಾರಿಗೆಯ ಮೂಲಕ 5 ಗಂಟೆಯಲ್ಲಿ ತಲುಪಬಹುದು. ಭಾರತದಲ್ಲಿ ಹಲವು ಪ್ರದೇಶಗಳಲ್ಲಿ ಈ ಶಿಲಾ ಸಮಾಧಿಗಳು ಪತ್ತೆಯಾಗಿದ್ದರೂ ಹಿರೇಬೆಣಕಲ್ ಗುಡ್ಡ ಇಡೀ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಮೆಗಾಲಿಥಿಕ್ ತಾಣವಾಗಿದೆ. ಈ ಶಿಲಾ ಸಮಾಧಿಗಳು 1 ಅಡಿ ಎತ್ತರದಿಂದ 10 ಅಡಿ ಎತ್ತರವಾಗಿದ್ದು, ಸಮಾಧಿ ಕಲ್ಲುಗಳು ತುಂಬ ದೃಢವಾಗಿದ್ದು ಮತ್ತು ಅಜ್ಜುಗಾಡುವುದಿಲ್ಲ. ಅದೇ ರೀತಿ ಗೋಲಗುಮ್ಮಟ, ಬಿಜಾಪುರದ ಗೋಲಗುಮ್ಮಟವು ಐತಿಹಾಸಿಕ ಪ್ರಸಿದ್ಧ ಸ್ಥಳವಾಗಿದೆ. ಡೆಕ್ಕನ್ ಪ್ರದೇಶದಲ್ಲಿ ಕಂಡುಬರುವ ಇಸ್ಲಾಮಿಕ್ ಇಂಜಿನಿಯರಿಂಗ್ ಅದ್ಭುತ ಉದಾಹರಣೆಯಾದ ಗೋಲ್ಗುಮ್ಮಟ ಕರ್ನಾಟಕದ ಪ್ರಮುಖ ಸ್ಮಾರಕಗಳಲ್ಲಿ ಒಂದಾಗಿದ್ದು, ಬಿಜಾಪುರದ ಒಂದು ಹೇಗಿರುತ್ತಾರೆ. ಇದರ ಅತ್ಯುತ್ತಮ ವಾಸ್ತುಶಿಲ್ಪ ಏಳರಷ್ಟು ಪಟ್ಟು ಅಷ್ಟಭ್ರಮಾಕೃತಿ ಫಲಕಗಳು, ಬದಿಗಳು, ವಕ್ರತೆಗಳು, ಆಕರ್ಷಕ ಬೇಲಿಗಳು, ಕಾಲಂಗಳು ಗೋಲ್ಗುಮ್ಮಟವನ್ನು ಆಕರ್ಷಕವಾಗಿರಿಸುತ್ತದೆ. ಗೋಲ್ಗುಮ್ಮಟವು ಆದಿಲ್ಖಾನ ಗುರಿಯಾಗಿದೆ. ಇದು ವಿಶ್ವದ ಎರಡನೇ ಅತಿ ದೊಡ್ಡ ಮರ್ಮಯುತ ಗುಟ್ಟವಾಗಿದ್ದು, ಇದನ್ನು ಮೊಹಮ್ಮದ್ ಆದಿಲ್ ಶಾ ನಿರ್ಮಿಸಿದರು. ಇಟಲಿಯ ರೋಮ್ ನಗರದ ಬೆಸಲಿಕಾ ಚರ್ಚ್ ವಿಶ್ವದ ಅತಿ ದೊಡ್ಡ ಮಾನವ ನಿರ್ಮಿತ ಗುಮ್ಮಟವಾಗಿದೆ. ಅದೇ ರೀತಿ ನೇತ್ರಾಣಿ ದ್ವೀಪವು ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಒಂದು. ಪಾರಿವಾಳ ದ್ವೀಪ ಎಂದು ಕರೆಯಲ್ಪಡುವ ನೇತ್ರಾಣಿ ಅರಬ್ಬಿ ಸಮುದ್ರದಲ್ಲಿರುವ ಭಾರತದ ಒಂದು ದ್ವೀಪವಾಗಿದೆ. ಇದು ಮುರುಡೇಶ್ವರದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿದೆ. ಸ್ಕೂಬಾ ಡೈವಿಂಗ್ಗೆ ಹೆಸರುವಾಸಿಯಾಗಿರುವ ನೇತ್ರಾಣಿ ದ್ವೀಪವು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ನಡುವೆ ಎರಡು ಅತ್ಯುತ್ತಮ ಸ್ಥಳವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರದಲ್ಲಿ ನೆಲೆಗೊಂಡಿರುವ ನೇತ್ರಾಣಿ ದ್ವೀಪವು ತನ್ನ ಹವಳಗಳನ್ನು ಮತ್ತು ಸ್ವಚ್ಛವಾದ ನೀರಿನ ಬಹುಶಃ ಭಾರತ ಅತ್ಯುತ್ತಮ ಸ್ಪ್ಲಾನಿಂಗ್ ಡ್ರೈವ್ ವಾಗಿದೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿ.